ಗುರು ರಾಘವೇಂದ್ರ ಸ್ವಾಮಿಗಳು ತಮಿಳುನಾಡಿನ ಭುವನಗಿರಿಯಲ್ಲಿ ಮನ್ಮಥನಾಮ ಸಂವತ್ಸರದಲ್ಲಿ ಜನಿಸಿ ಮಧ್ವಮತ ಸಂಪ್ರದಾಯವನ್ನು ಅವಲಂಬಿಸಿ ಸಶರೀರರಾಗಿ ಬೃಂದಾವನಸ್ಥರಾದಂತಹ ಮಂತ್ರಾಲಯ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಪವಿತ್ರ ಧಾರ್ಮಿಕ ಸ್ಥಳ. ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ರೈಲು ವ್ಯವಸ್ಥೆ ಇದ್ದು ಮಂತ್ರಾಲಯ ರೋಡ್ ಹತ್ತಿರವಾದಂತಹ ರೈಲ್ವೆ ನಿಲ್ದಾಣ. ಆಟೋ ಮತ್ತು ಕ್ಯಾಬ್ಗಳ ವ್ಯವಸ್ಥೆ ಇರೋದರಿಂದ ಭಕ್ತಾದಿಗಳು ಸುಲಭವಾಗಿ ಮಂತ್ರಾಲಯದ ಮಠಕ್ಕೆ ತಲುಪಬಹುದು. ಮಂತ್ರಾಲಯದ ಮಠದವರು ಅನೇಕ ವಸತಿ ಗೃಹಗಳನ್ನು ನಿರ್ಮಿಸಿದ್ದಾರೆ. ಭಕ್ತಾದಿಗಳು ಆನ್ಲೈನ್ನಲ್ಲಿ ಅಡ್ವಾನ್ಸ್ ರೂಮ್ ಬುಕ್ಕಿಂಗ್ ಮಾಡಿ ರೂಮ್ಗಳನ್ನು ಮುಂಗಡವಾಗಿ ಬುಕ್ ಮಾಡಬಹುದು. ಮಂತ್ರಾಲಯದ ದಂಡೆಯಲ್ಲಿ ತುಂಗಭದ್ರಾ ನದಿ ಹರಿಯುತ್ತಿರುವುದರಿಂದ ಭಕ್ತಾದಿಗಳು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ರಾಯರ ಮಠದ ಎಡಭಾಗದಲ್ಲಿ ತಾಯಿ ಮಂಚಾಲಮ್ಮನ ದರ್ಶನ ಪಡೆದು ರಾಯರ ಮಠದ ಒಳಗೆ ಗುರುರಾಯರ ಬೃಂದಾವನ ದರ್ಶನವನ್ನು ಮಾಡಬಹುದು. ಭಕ್ತಾದಿಗಳು ಹೆಜ್ಜೆ ನಮಸ್ಕಾರ, ಉರುಳು ಸೇವೆ, ಪ್ರದಕ್ಷಿಣೆಗಳ ಮುಖಾಂತರ ತಮ್ಮ ಹರಕೆಗಳನ್ನು ರಾಯರಿಗೆ ಅರ್ಪಿಸಿ ತಮ್ಮ ಇಷ್ಟಾರ್ಥಗಳನ್ನು ಪಡೆಯಬಹುದು.